ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದಿರ್ತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋದನ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಿಮಗೆ ಏನು ಹೇಳಕ್ಕೆ ಹೊಂಟನ ಅನ್ನೋದು ನಿಮಗೆ ಗೊತ್ತೈತಿ, ತಮ್ಮನೆಲ್ಲ ನೋಡೇ ಇದ್ದೀರಿ. ಯಾರೆಲ್ಲ Facebook ನಾಗ ಚಾನಲ್ಗಳನ್ನ ಕ್ರಿಯೇಟ್ ಮಾಡಿರಿಲ್ಲ, Facebook ನಾಗ ವೀಡಿಯೋಗಳನ್ನ ಹಾಕಿ ಅರ್ನಿಂಗ್ಸ್ ಮಾಡ್ಬೇಕಂತ ಯಾರೆಲ್ಲ ಅನ್ಕೊಂಡ್ರಿಲ್ಲ, ಸೊ ಫ್ರೆಂಡ್ಸ್, ಅವ್ರಿಗೆಲ್ಲ ಒಂದು ಡೌಟ್ ಇರ್ತೈತಿ. ಡೌಟ್ ಅಂದ್ರೆ ಈಗ ನಾವು ಯೂಟ್ಯೂಬ್ ಚಾನಲ್ನ ಯಾವ ಥರ ಕ್ರಿಯೇಟ್ ಮಾಡಿಲ್ಲ ಅದೇ ಥರ ಕ್ರಿಯೇಟ್ ಮಾಡಿರ್ತೀವಿ ಅದನ್ನು. ಅದ್ರಾಗೇನು ಬೇರೆ ಬೇರೆ ಸ್ಪೆಷಾಲಿಟಿನೂ ಇರೋದಿಲ್ಲ. ಆದ್ರೆ ಆ ವಿಡಿಯೋ ಅಪ್ಲೋಡ್ ಮಾಡೋದು ಕೆಲವರಿಗೆ ಡೌಟ್ ಇರ್ತೈತಿ. ನಾವು ಡೈರೆಕ್ಟಾಗಿ Facebook ನಾಗ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ ನಡಿತೈತಿನ ಅಥವಾ ಇದಕ್ಕೆ ಏನಾರ ಒಂದು ಕ್ರೋಮ್ ಬ್ರೌಸರ್ ಸಿಸ್ಟಮ್ ಐತಿನ ಅಂತ ಕೇಳ್ತಾರೆ. ಅವ್ರಿಗೆ ಇವತ್ತಿನ ಒಂದು ವಿಡಿಯೋದಾಗ ಕ್ಲಾರಿಟಿ ತೊಗೊಂಬರತ್ನು. ನೀವು ವಿಡಿಯೋಗಳನ್ನ ಇದರ ಯೂಟ್ಯೂಬ್ನಾಗ ಹೆಂಗೆ ಅಪ್ಲೋಡ್ ಮಾಡಿದ್ರೆ ನೀವು ಇದು ಕ್ರೋಮ್ ಬ್ರೌಸರ್ ಸಿಸ್ಟಮ್ದಾಗ ಅದೇ ಥರನೂ ಇದಕ್ಕೆ Facebook ಕಿಗೆ ಅಂತೇಳಿ ಇದಕ್ಕೆ ಒಂದು ಸ್ಟುಡಿಯೋ ಐತಿ. ಆ ಒಂದು ಸ್ಟುಡಿಯೋದಾಗ ನೀವು ಡೈರೆಕ್ಟಾಗಿ ಆ ಒಂದು ಕ್ರೋಮ್ ಬ್ರೌಸರ್ದಾಗ ಆ ಒಂದು ಅಕೌಂಟ್ನ ನೀವು ಲಾಗಿನ್ ಮಾಡ್ಸ್ಕೊಂಡು ಡ್ಯಾಶ್ಬೋರ್ಡ್ನ ಓಪನ್ ಮಾಡಿ ಡೆಸ್ಕ್ಟಾಪ್ನಾಗ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ಬೋದು. ಆ ಒಂದು ಸಿಸ್ಟಮ್ನ ನೀವು ಕ್ರೋಮ್ನಾಗೂ ನೋಡ್ಬೋದು Facebook ದ. ಆ ಒಂದು ಸಿಸ್ಟಮ್ ಮುಖಾಂತರ ನಾವು ಯಾವ ಥರ ವೀಡಿಯೋ ಅಪ್ಲೋಡ್ ಮಾಡೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ತೀನಿ. ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಐತಿ, ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ಏನಾರು ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬರ್ರಿ ಮತ್ತು ತಡ ಮಾಡೋದು ಬೇಡ, ಯಾವ ಥರ Facebook ನಾಗ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದು ಕ್ರೋಮ್ ಬ್ರೌಸರ್ದಾಗ ಹೋಗಿ ಅಂತೇಳಿ ಹೇಳ್ತೀನಿ. ಫಸ್ಟಿಗೆ ನೀವು ಮಾಡ್ಬೇಕಾಗಿದ್ದು ಏನಪ್ಪ ಅಂದ್ರೆ ನಿಮ್ಮ ಒಂದು Facebook account ಏನು ಇರ್ತೈತಿಲ್ಲ, ನೀವು ನಿಮ್ಮ ಒಂದು ಕ್ರೋಮ್ ಬ್ರೌಸರ್ದಾಗ ಓಪನ್ ಮಾಡ್ಬೇಕು. ಯಾವ ಥರ ಓಪನ್ ಮಾಡೋದು ಅಂದ್ರೆ ನಿಮ್ಮ ಒಂದು ಗೂಗಲ್ ಓಪನ್ ಮಾಡಿರಿ ಮೊದಲು. ನೀವು ಹೇಳ್ತೀನಿ, ನೀವು ಗೂಗಲ್ ಓಪನ್ ಮಾಡಿದ ಮೇಲೆ Facebook ಕ್ರಿಯೇಟ್ ಸ್ಟುಡಿಯೋ ಅಂತೇಳಿ ಸರ್ಚ್ ಮಾಡಿರಿ. ಇನ್ನೊಂದು ಸಲ ಹೇಳ್ತಾನೆ, Facebook ಕ್ರಿಯೇಟ್ ಸ್ಟುಡಿಯೋ ಅಂತೇಳಿ ನೀವು ಸರ್ಚ್ ಮಾಡಿದ್ರಪ್ಪ ಅಂದ್ರೆ ಮೊದಲಿಗೆ ಒಂದು ವೆಬ್ಸೈಟ್ ಬರ್ತೈತಿ. ಅದು Facebook ದವ್ರದ್ದು, ಅವ್ರದ್ದು ಒಂದು ಸ್ಟುಡಿಯೋ ಅದ. ಆ ಒಂದು ವೆಬ್ಸೈಟ್ ಸ್ಟುಡಿಯೋ ಮಾಡಿರ್ತಾರೆ ಡ್ಯಾಶ್ಬೋರ್ಡ್ನ್ಯಾಗ, ಅದು ಓಪನ್ ಆಕೈತಿ. ಅದೇನು ಓಪನ್ ಆಕೈತಿಲ್ಲ, ನೀವು ತಲೆ ಕೆಡಿಸುವಂಥ ಅವಶ್ಯಕತೆ ಇಲ್ಲ. ನಿಮ್ಮದು ಒಂದು ಚಾನಲ್ ಇರ್ತೈತಿಲ್ಲ, ಅದ್ರದ್ದು ಓಪನ್ ಆಕೈತಿ. ಸ್ಟಾರ್ಟಿಂಗ್ ಓಪನ್ ಆದ್ಮ್ಯಾಗ ಇಲ್ಲಿ ನೋಡ್ಬೋದು, ಕರೆಕ್ಟಾಗಿ ನಿಮ್ಮ ಚಾನಲ್ ಓಪನ್ ಆಗೈತೋ ಇಲ್ಲೋ ಅಂತೇಳಿ ನೋಡ್ಕೋಬೋದು ನೀವು. ಇಲ್ಲಿ ನೋಡ್ಕೊಂಡು ಕೇಸಿಂದ ನೀವು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ಬೇಕು. ಹೆಂಗೆ ವೀಡಿಯೋ ಅಪ್ಲೋಡ್ ಮಾಡೋದು ಅಂತೇಳಿ ನನಗೆ ಕೇಳೋದಾದ್ರೆ ಇಲ್ಲಿ ನೀವು ನೋಡ್ಬೋದು, ಕ್ರಿಯೇಟ್ ಅ ಪೋಸ್ಟ್ ಅಂತೈತಿ, ಕ್ರಿಯೇಟ್ ಅ ರೀಲ್ಸ್ ಅಂತೈತಿ, ಕ್ರಿಯೇಟ್ ಅ ಸ್ಟೋರಿ ಅಂತೈತಿ. ಸೊ ಫ್ರೆಂಡ್ಸ, ನೀವು ಇದ್ರೊಳಗೆ ಅರ್ನಿಂಗ್ಸ್ ಮಾಡ್ಬೇಕಂದ್ರೆ ನೀವು ಪೋಸ್ಟರ್ ಹಾಕ್ರಿ, ಇಲ್ಲಾಂದ್ರೆ ರೀಲ್ಸರ್ ಹಾಕ್ರಿ, ಅದು ನಡೀತಾರೆ. ಲೈವರ ಬರ್ರಿ. ಇಲ್ಲಿ ನೀವು ಪೋಸ್ಟ್ ಹಾಕ್ಬೇಕಾ, ಪೋಸ್ಟ್ ಅಂತ ಬಿಡ್ರಿ, ಇಲ್ಲ ಬೇರೆ ಏನಾರು ನೀವು ರೀಲ್ಸ್ ಹಾಕ್ತಂದ್ರೆ ರೀಲ್ಸ್ ಹಾಕ್ಬೋದು. ಫ್ರೆಂಡ್ಸ್, ಮೊದಲಿಗೆ ನಿಮಗೆ ಹೇಳ್ಬೇಕಂದ್ರೆ ನೀವು ಪೋಸ್ಟ್ನ ಅಪ್ಲೋಡ್ ಮಾಡೋರಾಗಿದ್ರಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಸ್ವಲ್ಪ ಝೂಮ್ ಮಾಡಿ ತೋರಿಸ್ ನಿಮಗೆ ನಾಟ್ ಕರೆಕ್ಟಾಗಿ. ಕ್ರಿಯೇಟ್ ಅ ಪೋಸ್ಟ್ ಅಂತ ಐತಿ, ಇಲ್ಲಿ ನೋಡ್ಬೋದು. ಕ್ರಿಯೇಟ್ ಪೋಸ್ಟ್ ಅಂತ ಐತಿಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿರಿ. ನಾನು ಮೊಬೈಲ್ದಾಗ ವೀಡಿಯೋ ಅಪ್ಲೋಡ್ ಮಾಡೋದು ತೋರ್ಸತ್ನು, ಅದು ಡೆಸ್ಕ್ಟಾಪ್ ಮೋಡ್ನ್ಯಾಗ. ನಿಮ್ಮ ಕಡೆ ಲ್ಯಾಪ್ಟಾಪ್ ಏನಾರು ಇದ್ದವಪ್ಪ ಅಂದ್ರೆ ನಿಮ್ಗೆ ಈಸಿ ಆಗೈತಿ ವೀಡಿಯೋ ಅಪ್ಲೋಡ್ ಮಾಡೋದು. ಯೂಟ್ಯೂಬ್ನ್ಯಾಗೂ ಹಿಂಗೈತಿ, ಆದ್ರೆ ಸ್ವಲ್ಪ ತಡ್ಕೋತನು, ಎಲ್ಲಕ್ಕೂ ಅಡ್ಜಸ್ಟ್ ಆಗ್ಬೇಕಾಕೈತಿ ನಾನು.
ಇಲ್ಲಿ ನೀವು ನೋಡ್ಬೋದು, ಮೊದಲಿಗೆ ನೀವು ಯಾವ ಒಂದು ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತ ಅನ್ಕೊಂಡಿರ್ತಿರಲ್ಲ, ಇಲ್ಲಿ ನೀವು ನೋಡಬೇಕು. ಇಲ್ಲಿ ಎರಡು ವಿಡಿಯೋ ಎರಡು ಫೋಟೋ ಅದ ಕೊಟ್ಟಾರಲ್ಲ, ನೀವು ಫೋಟೋ ಅಪ್ಲೋಡ್ ಮಾಡೋರಾಗಿದ್ದೀರಪ್ಪ ಅಂದ್ರೆ ಎರಡು ಫೋಟೋ ಅಂತೇಳಿ ಹೊಡ್ರಿ. ಸೊ ಫ್ರೆಂಡ್ಸ್, ನಾ ಈಗ ಫೋಟೋನ ಕ್ಲಿಕ್ ಮಾಡ್ತೀನಿ. ಶಬ್ದಕ್ಕೆ ನಿಮ್ಗೆ ತೋರಿಸಲಾಗಿ ನಾನು ಹಿಂಗೆ ಕ್ಲಿಕ್ ಮಾಡತ್ತೀನಿ. ಕ್ಲಿಕ್ ಮಾಡ್ಕೇಶಿಂದ ನಾನು ಡನ್ ಅಂತ ಹೊಡಿತೀನಿ. ನಾನು ಫೋಟೋ ಅಪ್ಲೋಡ್ ಮಾಡತ್ತೀನಿ. ನೀವು ವಿಡಿಯೋ ಅಪ್ಲೋಡ್ ಮಾಡೋಗಿದ್ರಪ್ಪ ಅಂದ್ರೆ ಎರಡನೇ ಒಂದು ಆಪ್ಷನ್ ಐತ್ಲೆ ಆ್ಯಡ್ ವಿಡಿಯೋ ಅಂತೇಳಿ, ಅದನ್ನ ನೀವು ಕ್ಲಿಕ್ ಮಾಡ್ಬೇಕು. ಹಾಂ, ಇಲ್ಲಿ ನೀವು ನೋಡಿರಿ, ಮೊದಲು ಇದ್ರೊಳಗೆ ಬಂದು ನೀವು ಇಲ್ಲಿ ಕೆಳಗೆ ಟೆಕ್ಸ್ಟ್ ಅಂತ ಕೊಟ್ಟಾನ. ಟೆಕ್ಸ್ಟ್ ಇಲ್ಲಿ ನೀವು ಟೆಕ್ಸ್ಟ್ ಏನಂತ ಹಾಕಬೇಕು ಅಂದ್ರೆ, ನೀವು ಈ ಒಂದು ಫೋಟೋದಾಗ ಏನಾರ ಒಂದು ವಿಷಯ ಕೊಡೋರಿದೇನ ಈ ಒಂದು ಫೋಟೋದಿಂದ, ಅಥವಾ ಈ ಒಂದು ಫೋಟೋ ಎದ್ರ ಬಗ್ಗೆ ಹೇಳ್ತತಿ, ಅಥವಾ ಈ ಒಂದು ಫೋಟೋ ಹಾಕೋಕೆ ಉದ್ದೇಶ ಏನು, ಎಲ್ಲನೂ ನೀವು ಇಲ್ಲಿ ಹಾಕ್ಬೋದು. ಒಂದು ಹಾಕ್ರಿ ಆ ಒಂದು ವಿಷಯ ಒಳಗೆ ನೀವು ಯಾವ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಫೋಟೋ ಅಪ್ಲೋಡ್ ಮಾಡ್ತಿರ್ತಿರ್ಲಿ, ಅದ್ರದ್ದು ಒಂದು ಮೀನಿಂಗ್ ನಾವು ಇಲ್ಲಿ ಟೆಕ್ಸ್ಟ್ ಮುಖಾಂತರ ಹಾಕ್ರಿ. ಇದಕ್ಕೊಂದು ಟೈಟಲ್ನ ಕೊಡಿರಿ. ಟೈಟಲ್ನ ಕೊಟ್ಕೇಶಿಂದ ಸದ್ಯಕ್ಕೆ ನಾನು 22 ಅಂತೇಳಿ ಬರಿತೀನಿ. 22 ಅಂತೇಳಿ ಬರ್ದ ನಾ ಇಲ್ಲಿ ನೋಡ್ಬೋದು. ಇಲ್ಲಿ ನೆಕ್ಸ್ಟ್ ಅಂತೇಳಿ ಕೊಡ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು. ಅಕಸ್ಮಾತ್ ನೀವೇನಾರ ವೀಡಿಯೋ ಅಪ್ಲೋಡ್ ಮಾಡೋರಾಗಿದ್ರಪ್ಪ ಅಂದ್ರೆ ನಿಮಗೆ ಹ್ಯಾಂಗೆ ವೈಟಿ ಸ್ಟುಡಿಯೋದಾಗ ಹೋಗ್ಬಿಟ್ಟು ನೀವು ಕ್ರೋಮ್ ಬ್ರೌಸರ್ದಾಗ ವೈಟಿ ಸ್ಟುಡಿಯೋನ ಓಪನ್ ಮಾಡಿ ನೀವು ವೀಡಿಯೋ ಅಪ್ಲೋಡ್ ಮಾಡೋತ್ನಾಗ 4 ಸ್ಟೆಪ್ ಹೆಂಗೆ ಓಪನ್ ಆಕಾವಲ್ಲ, 4 ಸ್ಟೆಪ್ ಹಂಗೆ Facebook ನಾಗ ಡೈರೆಕ್ಟಾಗಿ 3 ಸ್ಟೆಪ್ ಓಪನ್ ಆಕಾವ. ಅವು ಎಲ್ಲಿರ್ತಾವಪ್ಪ ಅಂದ್ರೆ ಸ್ಟೆಪ್ ನೀವು ಯೂಟ್ಯೂಬ್ನಾಗ ಆದ್ರೆ ಮ್ಯಾಗ ಇರ್ತಾವೆ. ಇಲ್ಲಿ 1 2 3 4 ಅಂತ ಕೊಟ್ಟಿರ್ತಾನೆ. ಇಲ್ಲಿ ಕೆಳಗೆ ನೋಡ್ಬೋದು ನೀವು. ನೀವು ವೀಡಿಯೋ ಅಪ್ಲೋಡ್ ಮಾಡೋರಾಗಿದ್ರಪ್ಪ ಅಂದ್ರೆ ನೀವು ಕೆಳಗೆ ಈ Facebook ದು 3 ಸ್ಟೆಪ್ ಕೊಡ್ತಾನೆ. ಒಂದನೇ ಸ್ಟೆಪ್ಪ, ಎರಡನೇ ಸ್ಟೆಪ್ಪ, ಮೂರನೇ ಸ್ಟೆಪ್ ಅಂತೇಳಿ. ಅವು ಹಿಂಗೆ ಇರಂಗಿಲ್ಲ. ಇಲ್ಲಿ ಫೋಟೋ ಅಪ್ಲೋಡ್ ಮಾಡೋದ್ರಿಂದ ನಿಮ್ಗೆ ಈ ಥರ ತೋರ್ಸತೈತಿ. ನೀವು ಇಲ್ಲಿ ಡೈರೆಕ್ಟಾಗಿ 3 ಸ್ಟೆಪ್ನ ಕಂಪ್ಲೀಟ್ ಮಾಡ್ಕೋಬೇಕು. ಅಲ್ಲಿ ನಿಮ್ಮ ಕ್ಯಾಪ್ಚಾ ಕೇಳ್ತಾನೋ, ನಿಮ್ಮ ಒಂದು ಲ್ಯಾಂಗ್ವೇಜ್ ಕೇಳ್ತಾನೋ, ಸಬ್ ಟೈಟಲ್ ಕೇಳ್ತಾನೋ, ಎಲ್ಲನೂ. ಕ್ಯಾಪ್ಚಾ ಕೇಳಂಗಿಲ್ಲ, ಸಬ್ ಟೈಟ್ಲ್ ಕೇಳ್ತಾನೆ. ಕ್ಯಾಪ್ಚಾನಾಗ ಸಬ್ ಟೈಟ್ಲ್ ಅನ್ನಕ್ಕೆ ಹೋಗಿ ಕ್ಯಾಪ್ಚಾದ ಬಂತು, ಸಾರಿ. ನೀವು ಅಲ್ಲೆಲ್ಲ ನಿಮ್ಮ ಏನೇನು ಎಲ್ಲ ನಿಮ್ಮ ಒಂದು ಯೂಟ್ಯೂಬ್ನಾಗ ಏನೇನು ಕೇಳ್ತಾನಲ್ಲ ಎಲ್ಲನೂ Facebook ನಾಗ ಅದೇ ಟೈಪೇ ಕೇಳ್ತಾನೆ. ಆದ್ರೆ ನಿಮ್ಗೆ ಸ್ಟಾರ್ಟಿಂಗ್ ಸ್ವಲ್ಪ ಅಂಜಿಕೆ ಬರ್ತೈತಿ. ಏನೂ ಇಲ್ಲ, ಇದ್ರ ನಾ ಯಾವ ಥರ ಓಪನ್ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಿ ಅಷ್ಟೇ ನಾನು ನಿಮಗೆ. ಈಗ ನೀವು ಹಾಕೋದು ಬಿಡೋದು ಎಲ್ಲ ನಿಮ್ಮ ಕಡೆ ಇರ್ತೈತಿ. ಯೂಟ್ಯೂಬ್ನಾಗ ಹೆಂಗೆ ಇರ್ತಿರಲ್ಲ ಹೆಂಗೆ ಹಾಕ್ಬೇಕು ಸೇಮ್. ಇದ್ರಾಗ ಏನು ಬೇರೆ ಬೇರೆ ಆಪ್ಷನ್ಗಳು ಇರಂಗಿಲ್ಲ. ಸೊ ಫ್ರೆಂಡ್ಸ್, ನೀವು ಈ ಥರ ನೀವು ಈ ಒಂದು Facebook ನ ಈ ಥರ ನೀವು ಡೆಸ್ಕ್ಟಾಪ್ ಮೋಡ್ನಾಗ ಓಪನ್ ಮಾಡಿ ಅದು ಕ್ರೋಮ್ ಬ್ರೌಸರ್ದಾಗ ಆರಾಮಾಗಿ ವೀಡಿಯೋಗಳನ್ನ ಫೋಟೋಗಳನ್ನ ಅಪ್ಲೋಡ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನಿಮ್ಗೆ ಇಂಥದ್ದು ಒಂದು ವಿಡಿಯೋನ ಮತ್ತು ನೀವು ಮುಂದಿನ ಒಂದು ಟಾಪಿಕ್ನಾಗ ತೊಗೊಂಬರ್ತೀನಿ. ಅಲ್ಲಿವರೆಗೂ ಟಾಟಾ.